ಮೇಷರಾಶಿ. ನಿಮ್ಮ ದೀರ್ಘಕಾಲದ ಕನಸು ಇಂದು ನನಸಾಗುವ ಸುವರ್ಣ ಅವಕಾಶವಿದ್ದು ನಿಮ್ಮ ಉತ್ಸಾಹವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರಿ ಮತ್ತು ಸಂಶಯಾಸ್ಪದ ಹೂಡಿಕೆಗಳಿಂದ ದೂರವಿರಿ. ಹಳೆಯ ಸಂಬಂಧಿಕರ ಬೇಡಿಕೆಗಳು ನಿಮ್ಮನ್ನು ಪೀಡಿಸಬಹುದು, ಆದರೆ ಪ್ರಣಯದ ಸಂಜೆ ಹೂವುಗಳಂತೆ ಅರಳಲಿದೆ. ಸಹಭಾಗಿತ್ವದ ವ್ಯವಹಾರಗಳಲ್ಲಿ ಮೋಸ ಹೋಗದಂತೆ ಎಚ್ಚರವಹಿಸಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸಿ ಮತ್ತು ನಿಮ್ಮ ವೈವಾಹಿಕ ಜೀವನದ ಅತ್ಯುತ್ತಮ ಕ್ಷಣಗಳನ್ನು ಇಂದು ಆನಂದಿಸಿ. ವೃಷಭ ರಾಶಿ. ಸ್ನೇಹಿತರಿಂದ ನಿಮ್ಮ ತಾಳ್ಮೆಯ ಪರೀಕ್ಷೆಯಾಗಲಿದ್ದು ಮೌಲ್ಯಗಳೊಂದಿಗೆ ರಾಜಿಯಾಗದೆ ನಿರ್ಧಾರ ಕೈಗೊಳ್ಳಿ. ಉಳಿತಾಯದ ಮನೋಭಾವದಿಂದ ಆರ್ಥಿಕವಾಗಿ ಸದೃಢರಾಗುವಿರಿ ಹಾಗೂ ಜೀವನದ ಭವ್ಯ ಲಯವನ್ನು ಅರ್ಥಮಾಡಿಕೊಂಡು ಕೃತಜ್ಞತೆಯಿಂದ ಸಾಗಿ. ಪ್ರೀತಿಪಾತ್ರರ ಅನಗತ್ಯ ಬೇಡಿಕೆಗಳಿಗೆ ಮಣಿಯದೆ ಗಣ್ಯರ ಸಲಹೆಗಳನ್ನು ಆಲಿಸಿ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಕಂಡುಕೊಳ್ಳಿ. ನಿಮ್ಮ ಸಾಮರ್ಥ್ಯಕ್ಕೆ ಇಂದು ವಿಶೇಷ ಗೌರವ ಸಿಗಲಿದ್ದು ಸಂಗಾತಿಯು ಸಣ್ಣಪುಟ್ಟ ಕಿರಿಕಿರಿ ಮಾಡಿದರೂ ನಿಮ್ಮ ಹಿತವನ್ನೇ ಬಯಸಿ ಒಳ್ಳೆಯದನ್ನು ಮಾಡುವರು. ಮಿಥುನ ರಾಶಿ. ನಿಮ್ಮ ವ್ಯಕ್ತಿತ್ವದ ವಿಕಸನಕ್ಕೆ ಇಂದು ಅತ್ಯಂತ ಸೂಕ್ತವಾದ ದಿನವಾಗಿದ್ದು ವಿದೇಶಿ ವ್ಯಾಪಾರದಲ್ಲಿ ನಷ್ಟವಾಗದಂತೆ ಎಚ್ಚರವಹಿಸಿ. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಂತಸದ ಸಮಯ ಕಳೆಯುವಿರಿ ಹಾಗೂ ಮೊದಲ ನೋಟದಲ್ಲೇ ಪ್ರೇಮದ ಸಂಕೋಲೆಯಲ್ಲಿ ಬೀಳುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ದಿನವಿಡೀ ಚೈತನ್ಯದಿಂದ ಕೂಡಿರುವಿರಿ ಮತ್ತು ನಿಮ್ಮ ಕೆಲಸಕ್ಕೆ ಜನರ ಮೆಚ್ಚುಗೆಯ ಮಹಾಪೂರವೇ ಹರಿಯಲಿದೆ. ಇಂದು ನಿಮ್ಮ ಜೀವನ ಸಂಗಾತಿಯ ಪ್ರೀತಿಯಿಂದ ಭೂಮಿಯಲ್ಲೇ ಸ್ವರ್ಗದ ಅನುಭವವನ್ನು ಪಡೆದು ಅತ್ಯಂತ ಸುಖಮಯವಾಗಿ ಕಾಲ ಕಳೆಯುವಿರಿ. ಕಟಕ ರಾಶಿ. ಮಾನಸಿಕವಾಗಿ ಬಲಶಾಲಿಯಾಗುವ ಮೂಲಕ ಯಾವುದೇ ಕಠಿಣ ಪರಿಸ್ಥಿತಿಯನ್ನು ಜಾಣ್ಮೆಯಿಂದ ಎದುರಿಸುವಿರಿ. ಆರ್ಥಿಕವಾಗಿ ಲಾಭದಾಯಕವಾದ ದಿನವಾಗಿದ್ದು ಗ್ರಹಬಲದ ಪ್ರಭಾವದಿಂದ ಹಣ ಸಂಪಾದಿಸಲು ಹಲವಾರು ಹೊಸ ಮಾರ್ಗಗಳು ಗೋಚರಿಸಲಿವೆ. ನಿಮ್ಮ ಇತ್ತೀಚಿನ ನಡವಳಿಕೆಯಿಂದ ಆಪ್ತರು ಸ್ವಲ್ಪ ಕಿರಿಕಿರಿಗೊಳ್ಳಬಹುದು, ಆದ್ದರಿಂದ ಪ್ರೀತಿಪಾತ್ರರೊಂದಿಗೆ ಸಿಹಿ ಹಂಚಿ ಸಂಬಂಧ ಸುಧಾರಿಸಿಕೊಳ್ಳಿ. ಕಚೇರಿಯಲ್ಲಿ ಬಾಸ್ ಮನಸ್ಥಿತಿ ಉತ್ತಮವಾಗಿರುವುದರಿಂದ ಕೆಲಸದ ವಾತಾವರಣವು ಆಹ್ಲಾದಕರವಾಗಿರುತ್ತದೆ ಮತ್ತು ವೈವಾಹಿಕ ಜೀವನದ ನೈಜ ಸುಖವನ್ನು ಇಂದು ಅನುಭವಿಸುವಿರಿ. ಸಿಂಹರಾಶಿ. ದೀರ್ಘಕಾಲದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ದುಂದುವೆಚ್ಚಗಳನ್ನು ಮಾಡದೆ ಆರ್ಥಿಕ ವಹಿವಾಟುಗಳಲ್ಲಿ ಹೆಚ್ಚಿನ ಜಾಗರೂಕತೆ ವಹಿಸುವುದು ಉತ್ತಮ. ಮಕ್ಕಳ ಸಮಸ್ಯೆಗಳಿಗೆ ಪೂರಕವಾಗಿ ಸ್ಪಂದಿಸಿ ಮತ್ತು ಪ್ರೀತಿಪಾತ್ರರ ಕೋಪವನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಸಮಾಧಾನ ತರುವ ಕೆಲಸ ಮಾಡುವರು, ಆದ್ದರಿಂದ ಬಿಡುವಿನ ವೇಳೆಯಲ್ಲಿ ಆಧ್ಯಾತ್ಮಿಕ ಪುಸ್ತಕಗಳ ಅಧ್ಯಯನ ನಡೆಸಿ ಶಾಂತಿ ಕಂಡುಕೊಳ್ಳಿ. ಸಂಗಾತಿಯ ಮಾತುಗಳು ನಿಮ್ಮನ್ನು ಕಷ್ಟಗಳಿಂದ ಪಾರು ಮಾಡಲು ಸಹಾಯವಾಗಲಿವೆ ಮತ್ತು ದಿನದ ಅಂತ್ಯದಲ್ಲಿ ನೆಮ್ಮದಿ ದೊರೆಯಲಿದೆ. ಕನ್ಯಾ ರಾಶಿ. ಆರೋಗ್ಯದ ದೃಷ್ಟಿಯಿಂದ ಹೆಚ್ಚಿನ ಕ್ಯಾಲೋರಿ ಆಹಾರಗಳನ್ನು ತ್ಯಜಿಸಿ ವ್ಯಾಯಾಮಕ್ಕೆ ಆದ್ಯತೆ ನೀಡಿ. ಇಂದು ಹಣಕಾಸಿನ ಸ್ಥಿತಿ ಉತ್ತಮವಾಗಿದ್ದರೂ ಅನಗತ್ಯ ವೆಚ್ಚಗಳಿಗೆ ಕಡಿವಾಣ ಹಾಕಿ ನಿಮ್ಮ ಕೈಯಿಂದ ಹಣ ಜಾರಿ ಹೋಗದಂತೆ ನೋಡಿಕೊಳ್ಳಿ. ಕುಟುಂಬದ ಸದಸ್ಯರೊಂದಿಗೆ ವಿಶ್ರಾಂತಿ ಪಡೆಯಲು ಸಮಯ ಮೀಸಲಿಡಿ ಹಾಗೂ ಪ್ರೀತಿಪಾತ್ರರಿಂದ ಬರುವ ರೋಮಾಂಚಕ ಸಂದೇಶವು ನಿಮ್ಮನ್ನು ದಿನವಿಡೀ ಖುಷಿಯಾಗಿರಿಸಲಿದೆ. ಕೆಲಸದಲ್ಲಿನ ಬದಲಾವಣೆಗಳು ನಿಮಗೆ ಅನುಕೂಲಕರವಾಗಿದ್ದು ಏಕಾಂತದಲ್ಲಿ ನಿಮ್ಮ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳಿ ಮತ್ತು ನಿಮ್ಮ ಸಂಗಾತಿಯಿಂದ ಅತೀವ ಪ್ರೀತಿಯನ್ನು ಪಡೆಯಿರಿ.
ತುಲಾ ರಾಶಿ. ನಿಮ್ಮ ಭರವಸೆಗಳು ಹೂವಿನಂತೆ ಅರಳುವ ಸುದಿನವಾಗಿದ್ದು ವಿರುದ್ಧ ಲಿಂಗದ ವ್ಯಕ್ತಿಯ ಸಹಾಯದಿಂದ ವ್ಯಾಪಾರದಲ್ಲಿ ಆರ್ಥಿಕ ಲಾಭ ಪಡೆಯುವಿರಿ. ಮನೆಯ ಪರಿಸ್ಥಿತಿಯಿಂದ ಮನಸ್ಸಿಗೆ ಸ್ವಲ್ಪ ಅಸಮಾಧಾನವಾದರೂ ಅದನ್ನು ಸಂಯಮದಿಂದ ನಿಭಾಯಿಸಿ ನಿಮ್ಮ ಸಂಗಾತಿಯ ಮನಸ್ಥಿತಿಯನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಪ್ರತಿಸ್ಪರ್ಧಿಗಳು ಹಿನ್ನಡೆ ಅನುಭವಿಸುವರು ಮತ್ತು ಇತರರಿಗಾಗಿ ದುಡಿಯುವಾಗ ನಿಮಗಾಗಿ ಸ್ವಲ್ಪ ಸಮಯವನ್ನು ಮೀಸಲಿಡುವುದು ಅವಶ್ಯಕವಾಗಿದೆ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ ಮತ್ತು ಸಂಗಾತಿಯೊಂದಿಗೆ ಗುಣಮಟ್ಟದ ಆಹಾರ ಹಾಗೂ ಪಾನೀಯ ಸೇವಿಸುವಾಗ ಮಿತಿ ಇರಲಿ. ವೃಶ್ಚಿಕ ರಾಶಿ. ಮಾನಸಿಕ ಒತ್ತಡವಿದ್ದರೂ ದೈಹಿಕವಾಗಿ ಆರೋಗ್ಯವಾಗಿರುವಿರಿ. ಆದರೆ ಸಾಲ ಕೇಳುವವರನ್ನು ಜಾಣ್ಮೆಯಿಂದ ದೂರವಿಡಿ. ಕಷ್ಟದ ಸಮಯದಲ್ಲಿ ಸಹೋದರರ ಬೆಂಬಲವು ನಿಮಗೆ ಆನೆಬಲ ನೀಡಲಿದ್ದು ನಿಮ್ಮ ಪ್ರೇಮ ಜೀವನವು ಹೊಸ ಎತ್ತರಕ್ಕೆ ತಲುಪುವ ಸುವರ್ಣ ಕಾಲವಿದು. ಗಳಿಕೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ನಿಮ್ಮ ಜ್ಞಾನ ಮತ್ತು ಸಾಮರ್ಥ್ಯವನ್ನು ಸದುಪಯೋಗ ಪಡಿಸಿಕೊಳ್ಳಿ ಹಾಗೂ ಮದುವೆಯ ಜೀವನದ ಸಾರ್ಥಕತೆಯನ್ನು ಇಂದು ಅರ್ಥ ಮಾಡಿಕೊಳ್ಳುವಿರಿ. ಮನೆಯ ಪಾರ್ಟಿ ಅಥವಾ ಸಮಾರಂಭಗಳಿಂದ ಸಮಯ ವ್ಯರ್ಥವಾಗದಂತೆ ಎಚ್ಚರವಹಿಸಿ ನಿಮ್ಮ ಗುರಿಯತ್ತ ಗಮನಹರಿಸಿ ಮತ್ತು ಸುಖವಾಗಿರಿ. ಧನಸ್ಸು ರಾಶಿ. ಕುಟುಂಬದ ನಿರೀಕ್ಷೆಗಳು ನಿಮ್ಮ ಮೇಲೆ ಹೆಚ್ಚಾಗಿರುವುದರಿಂದ ಸ್ವಲ್ಪ ಕಿರಿಕಿರಿ ಉಂಟಾಗಬಹುದು. ಆದರೆ ತಾಳ್ಮೆಯಿಂದ ವರ್ತಿಸಿ. ಇತರರ ಮಾತಿಗೆ ಮರುಳಾಗಿ ಹಣ ಹೂಡಿಕೆ ಮಾಡುವುದನ್ನು ತಪ್ಪಿಸಿ. ಮನೆಯಲ್ಲಿ ಸಾಮರಸ್ಯ ತರಲು ಎಲ್ಲರ ಸಹಕಾರದೊಂದಿಗೆ ಕೆಲಸ ಮಾಡಿ ಮತ್ತು ನಿಮ್ಮ ಆಕರ್ಷಕ ವ್ಯಕ್ತಿತ್ವದಿಂದ ವೃತ್ತಿ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಿ. ಅನ್ಯ ವಿಷಯಗಳಲ್ಲಿ ತಲೆಹಾಕದೆ ಕೇವಲ ನಿಮ್ಮ ಕೆಲಸದ ಕಡೆಗೆ ಮಾತ್ರ ಗಮನಹರಿಸುವುದು ಇಂದಿನ ದಿನದ ವಿಶೇಷತೆಯಾಗಿದೆ. ನಿಮ್ಮ ಸಂಗಾತಿಯ ಜೊತೆ ಅತ್ಯಂತ ಸುಂದರವಾದ ಕ್ಷಣಗಳನ್ನು ಕಳೆಯುವಿರಿ ಮತ್ತು ಪ್ರೀತಿಯ ಬಾಂಧವ್ಯವು ಮತ್ತಷ್ಟು ಗಟ್ಟಿಯಾಗಲಿದೆ. ಮಕರ ರಾಶಿ. ಆರೋಗ್ಯವು ಇಂದು ಉತ್ತಮವಾಗಿರಲಿದೆ. ಆದರೆ ತಂದೆ ತಾಯಿಯ ಆರೋಗ್ಯದ ದೃಷ್ಟಿಯಿಂದ ಹಣ ಖರ್ಚು ಮಾಡಬೇಕಾದ ಪರಿಸ್ಥಿತಿ ಬಂದರೂ ಅದು ನಿಮ್ಮ ಸಂಬಂಧವನ್ನು ಬಲಪಡಿಸಲಿದೆ. ಮನೆಯ ರಹಸ್ಯ ವಿಷಯಗಳು ನಿಮ್ಮ ಗಮನಕ್ಕೆ ಬಂದು ಆಶ್ಚರ್ಯ ಉಂಟು ಮಾಡಬಹುದು. ಆದ್ದರಿಂದ ಹಿರಿಯರ ಸಲಹೆಗಳನ್ನು ಎಂದಿಗೂ ಕಡೆಗಣಿಸಬೇಡಿ. ನಿಮ್ಮ ಬಿಡುವಿನ ವೇಳೆಯಲ್ಲಿ ಇತರರ ಭೇಟಿಗಿಂತ ಏಕಾಂತದಲ್ಲಿ ಇರಲು ಹೆಚ್ಚು ಇಷ್ಟಪಡುವಿರಿ ಮತ್ತು ಸಂಗಾತಿಯ ಕಾಳಜಿಯು ನಿಮಗೆ ಸ್ಫೂರ್ತಿ ನೀಡಲಿದೆ. ಜೀವನದ ಸುಂದರ ಕ್ಷಣಗಳನ್ನು ಇಂದು ಅನುಭವಿಸುವಿರಿ ಮತ್ತು ಆಧ್ಯಾತ್ಮಿಕ ಚಿಂತನೆಗಳು ನಿಮ್ಮ ಮನಸ್ಸಿಗೆ ಹೆಚ್ಚಿನ ಶಾಂತಿ ನೀಡಲಿವೆ. ಕುಂಭರಾಶಿ. ನಿಮ್ಮ ನಿರ್ಭಯ ಮಾತುಗಳಿಂದ ಆಪ್ತರಿಗೆ ಬೇಸರವಾಗದಂತೆ ಎಚ್ಚರವಹಿಸಿ ಮತ್ತು ಸಾಲಗಾರರ ಕಾಟದಿಂದ ತಪ್ಪಿಸಿಕೊಳ್ಳಲು ಮುಂಚಿತವಾಗಿಯೇ ಆರ್ಥಿಕ ಯೋಜನೆಯನ್ನು ಸಿದ್ಧಪಡಿಸಿಕೊಳ್ಳಿ. ಮಕ್ಕಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಿ ಪ್ರೀತಿಯಿಂದ ಅವರನ್ನು ನಿಭಾಯಿಸುವುದನ್ನು ಕಲಿಯಿರಿ ಹಾಗೂ ಕೆಲಸದಲ್ಲಿ ನೀವು ದೀರ್ಘಕಾಲದಿಂದ ಬಯಸಿದ್ದ ಮಾತುಕತೆ ಇಂದು ಯಶಸ್ವಿಯಾಗಲಿದೆ. ಜೀವನದ ಜಂಜಾಟದಿಂದ ದೂರವಾಗಲು ಆಧ್ಯಾತ್ಮಿಕ ಗುರುವಿನ ಭೇಟಿ ಅಥವಾ ದೇವಸ್ಥಾನದ ದರ್ಶನ ಮಾಡುವುದು ನಿಮಗೆ ಸಮಾಧಾನ ತರುತ್ತದೆ. ಸಂಗಾತಿಯ ಅಸಮಾಧಾನವನ್ನು ಹೋಗಲಾಡಿಸಲು ಅವರಿಗೆ ಸೂಕ್ತ ಸಮಯ ನೀಡಿ ಮತ್ತು ಸಂಜೆಯ ವೇಳೆಯನ್ನು ಸುಂದರಗೊಳಿಸಿ. ಮೀನ ರಾಶಿ. ದಿನವನ್ನು ಯೋಗ ಮತ್ತು ಧ್ಯಾನದೊಂದಿಗೆ ಪ್ರಾರಂಭಿಸಿ. ನಿಮ್ಮ ದಿನವಿಡೀ ಚೈತನ್ಯ ಕಾಪಾಡಿಕೊಳ್ಳಿ ಮತ್ತು ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಹಣ ಹೂಡಿಕೆ ಮಾಡಲು ಇದು ಸೂಕ್ತ ಸಮಯವಾಗಿದೆ. ಕುಟುಂಬದ ಸಣ್ಣಪುಟ್ಟ ಆತಂಕಗಳಿದ್ದರೂ ವ್ಯಕ್ತಿಗತ ರಹಸ್ಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ ಹಾಗೂ ಕೆಲಸದ ಸ್ಥಳದಲ್ಲಿ ಹೊಸ ತಂತ್ರಜ್ಞಾನಕ್ಕೆ ಹೊಂದಿಕೊಳ್ಳುವ ಮೂಲಕ ನಿಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಿ. ಸಂಗಾತಿಯೊಂದಿಗೆ ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳು ಉಂಟಾದರೂ ಅದನ್ನು ಪ್ರೀತಿಯಿಂದ ಬಗೆಹರಿಸಿಕೊಳ್ಳಿ. ಸಂಗಾತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಮತ್ತು ದಿನದ ಅಂತ್ಯದಲ್ಲಿ ಅವರಿಗೆ ಬೇಕಾದ ಬೆಂಬಲ ಹಾಗೂ ಪ್ರೀತಿಯನ್ನು ನೀಡಿ.